Hi guys, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಸುಮ್ಮನೆ ಹಾಗೆ ಹೊರ್ಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀವಿ. ಎಲ್ಲಿಗೆ ಹೋಗ್ತೀವಿ ಏನಂತ ಪ್ಲ್ಯಾನಿಂಗೇ ಇಲ್ಲ, ಹಾಗೆ ಹೋಗ್ತಾನೆ ಇದ್ದೀವಿ. ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಇದು ಬಂದ್ಬಿಟ್ಟು ತಮಿಳ್ನಾಡು ಹತ್ರ ಹೋಗ್ತಾ ಇರೋದು. ಎಲ್ಲಿಗೆ, ಯಾವ ದೇವಸ್ಥಾನ ಅಂತ ಮುಂದೆ ನಾನು ವ್ಲಾಗಲ್ಲಿ ಹೇಳ್ತೀನಿ. ನನ್ನ ವೀಡಿಯೋ ಮರೀದೇ ನೋಡಿ ಪ್ಲೀಸ್. ಹಾಗೆ ಒಂದು ಲೈಕ್ ಮಾಡಿ ವೀಡಿಯೋಗೆ. ಹೊಸ್ದಾಗಿ ಯಾರು ನೋಡ್ತಿದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಹಳ್ಳಿ ಹತ್ರ ಹೋಗ್ತಾ ಇರೋದು ದೇವಸ್ಥಾನಕ್ಕೆ, ತಮಿಳ್ನಾಡು ಹತ್ರ. ಯಾವ ಥರ ಇದೆ ಅಂತ ನೋಡಿ ಅಲ್ಲಿ ಊರೆಲ್ಲನೂ. ಬ್ಯಾಂಗ್ಳೂರಿಗೂ ಹಳ್ಳಿಗೂ ಡಿಫ್ರೆನ್ಸ್ ಇದ್ದೇ ಇರುತ್ತಲ್ವ, ಆ ಥರ. ಗೈಸ್, ಇವಾಗ ನಿಮಗೆ ಗೊತ್ತಾ, ಇವಾಗ ಗಣೇಶ ಹಬ್ಬ ಬರ್ತಿದಲ್ವ, ಅದಕ್ಕೋಸ್ಕರ ಈ ಹುಡುಗರು ಹೊಸ್ದಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ದಾರೆ. ಫಸ್ಟು ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡ್ತಿದ್ರು, ಗಣೇಶ ಕೂರಿಸ್ತೀವಿ ಕೊಡಿ ಅಂತೇಳ್ಬಿಟ್ಟು. ಇವಾಗ ರೋಡಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತಾರಪ್ಪ ದೇವರೇ, ನನಗೆ ಗೊತ್ತೇ ಆಗಲ್ಲ ಏನಕ್ಕೆ ಈ ಥರ ನಿಂತ್ಕೊಂಡವೆ ಹುಡುಗರು ಅಂದ್ಬಿಟ್ಟು. ಆಮೇಲೆ ಕೇಳಿದ್ರೆ ಗಣೇಶ ಕಲೆಕ್ಷನ್ಗೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಕೊಟ್ವಿ ಕಾಸು. ಮತ್ತೆ ಸ್ವಲ್ಪ ದೂರ ಬಂದರೆ ಮತ್ತೆ ಒಂದು ಗ್ಯಾಂಗು, ಅವ್ರದ್ದೇ ಅವ್ರು ಮಾತಾಡ್ಕೊಂಡಿರ್ತಾರೆ ಹುಡುಗರು ಹುಡುಗರೇ. ಒಂದೆರಡು ಸ್ಟೆಪ್ ಮುಂದೆ ಹೋದರೆ ಇನ್ನು ಸ್ವಲ್ಪ ಜನ ಹುಡುಗರು. ಆಮೇಲೆ ನಮ್ಮ ಯಜಮಾನ್ರು ಬೈದರು, ಎಷ್ಟು ಸರಿ ಎಷ್ಟು ಗಣೇಶ ಕುಂಡಿಸ್ತೀರ ಏರಿಯಾಗೆ, ಅಲ್ಲಿ ಕೊಟ್ಟಿದ್ದೀವಿ ಹೋಗು ಅಂತ ಹೇಳಿದ್ರು. ಇವಾಗ ಹೊಸ್ದಾಗಿ ಐಡಿಯಾ ಕಂಡು ಹಿಡ್ಕೊಂಬಿಟ್ಟಿದ್ದಾವೆ ಈ ಹುಡುಗರೆಲ್ಲರೂ.
ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್,
ಇಲ್ಲಿ ನೋಡಿ ಇಲ್ಲಿ.
Welcome to ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ.
ಎಲ್ಲಿಗೆ ಹೋಯ್ತಾ ಇರೋದು?
ದೇವಸ್ಥಾನ.
ಹಾಂ?
ದೇವಸ್ಥಾನ.
ಯಾವ ದೇವಸ್ಥಾನ?
ಅಲ್ಲ, ಆನೇಕಲ್ ದೇವಸ್ಥಾನ.
ಆನೇಕಲ್ಗಾ? ಏನಕ್ಕೆ ಹೋಯ್ತಾ ಇರೋದು?
ನಿನ್ನೆ ಅನ್ಕೋ ಹೋಯ್ತಿರೋದು ಅಮ್ಮ.
ಯಾಕೆ?
ನಿದ್ದೆ.
ಮನೇಲಿ ಇರ್ಬೇಕಿತ್ತಾನೆ, ಏನಕ್ಕೆ ಬಂದೆ ನೀನು?
ಯಾವತ್ತು ಮಗಳ?
ಏನಕ್ಕೆ ಬಂದಮ್ಮ ನೀನು?
ಪಚ್ಚು ಪಚ್ಚು.
ಚಿಗುರಿತು ಮಾವು ಚಿಗುರುತ್ತದೆ.
ನೀನು ಇವತ್ತು ಇಷ್ಟು ಖಾಲಿಯಾಗದೆ ರೋಡೆಲ್ಲ?
ನೀನು ಬಂದಿದ್ದೀಯ?
ನಾನು ಬರ್ತೀನಿ ಅಂತ ಅಲ್ಲ, ಭಾನುವಾರ ತಾನೆ. ಬೊಮ್ಮನಳ್ಳಿಗೆ ಯಾರು ಹೋಗೋರು?
ವಾವ್.
ಪಾಚ ಗೊತ್ತಪ್ಪ ಅಂತ ಕೇಳು.
ಗೊತ್ತಪ್ಪ ಅಪ್ಪ.
ಡಿಮಾರ್ಟ್ ನೋಡಿದ್ಯಾ ಪಾಪು?
ಹ್ಞೂ.
ನೋಡಿದ್ಯಾ?
ಹ್ಞೂ.
ಯಾವಾಗ?
ಅಪ್ಪ ಕರ್ಕೊಂಡು ಹೋಗಿತ್ತಲ್ಲ, ನೋಡಿದ್ದೆ. ನೋಡಿದ್ದೆ, ನೀನೆಲ್ಲ ನೋಡ್ತಿದ್ದೆ.
ಏನ?
ನಾನು.
ನೀನು ನೋಡಿದ್ಯಾ?
ಹ್ಞೂ.
ಯಾವಾಗ ಹೋಗಿದ್ದೆ?
ಅಪ್ಪ ಕರ್ಕೊಂಡು ಹೋಗಿದ್ದಲ್ಲ ಮೊನ್ನೆ.
ಮೊನ್ನೆ ಏನು ತಗೊಬಂದೆ? ಹಾಂ.
ಕಿಂಡರ್ ಜಾಯ್ ಬಾರ್ಬಿ ಇತ್ತಲ್ಲ.
ಹ್ಞೂ.
ಅವಾಗ ಕರ್ಕೊಂಡು ಹೋಗಿತ್ತಲ್ಲ ಅಪ್ಪ.
ಹ್ಞೂ.
ನೋಡ್ತಿದ್ವಿ.
ಏನು ತಗೊಂಡೆ ಹೇಳು? ಏನು ತಗೊಂಡಿಲ್ಲ? ಏನು ಕೊಡ್ಸಿಲ್ಲ ನಿಮ್ಮಪ್ಪ?
ಉಹು.
ಏನು ಮಾಡೋದು?
ಏನು ಮಾಡೋದು?
ಏನು ಕೊಡ್ಸಲ್ಲ?
ಏನು ಕೊಟ್ಟಿಲ್ಲ.
ಫ್ರೆಂಡ್ಸ್, ನಮ್ಮದು ವೆಡ್ಡಿಂಗ್ ಡೇ ಇತ್ತು. ಸೊ ನಾವು ಹೊರಗಡೆ ಹೋಗಿ ಬರೋಷ್ಟರಲ್ಲಿ ನಮ್ಮ ಮೈದ ಕೇಕ್ ತಂದಿದ್ದ, ಅದನ್ನ ಸಿಂಪಲಾಗಿ ಕೇಕ್ ಕಟ್ಟಿಂಗ್ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ನಾವು ಎಲ್ಲ ಸುತ್ತಾಡ್ಕೊಂಡು ಬಂದು ಮತ್ತು ಮಗಳಿಗೆ ಕೃಷ್ಣ ಜನ್ಮಾಷ್ಟಮಿ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ, ಅದಕ್ಕೋಸ್ಕರ ರಾಧೆ ಕಾಸ್ಟ್ಯೂಮ್ ಹಾಕಬೇಕು ಅಂದ್ಬಿಟ್ಟು ಐಟಮ್ ತೊಗೊಬರೋಣ ಅಂತ ಫ್ಯಾನ್ಸಿ ಸ್ಟೋರ್ಗೆ ಹೋಗಿದ್ವಿ.
ನಾವು ಯಾವ ಸೀಸನಲ್ಲಿ ಏನಿರುತ್ತೋ ಹಬ್ಬ ಆ ಥರ ಹೋದರೆ ಅವರು ರೇಟ್ ಜಾಸ್ತಿ ಹೇಳ್ತಾರೆ.
ಎಲ್ಲಿದೆ ಆ ಥರ? ಬೇರೆ
ಸೊ ನೋಡಿ, ಇದು ಏನು ಅಷ್ಟೊಂದು ಲುಕ್ಕಾಗೇ ಇಲ್ಲ. 200, 300 ಆ ಥರ ಹೇಳ್ತಿದ್ದಾರೆ. ಆನ್ಲೈನಲ್ಲೇ ಬೆಟರ್ ಅನಿಸುತ್ತೆ. ಬಟ್ ಆನ್ಲೈನಲ್ಲೂ ಮೋಸನೇ. ನಾವು ನೋಡೋ ಪ್ರಾಡಕ್ಟೇ ಒಂದು, ಅವ್ರು ಕೊಟ್ಟಿರೋದೇ ಒಂದು, ಆ ಥರ ಇದ್ಬಿಡುತ್ತೆ. ನೋಡೋಕ್ಕೆಲ್ಲ ಎಷ್ಟು ಚೆನ್ನಾಗಿ ಇಮೇಜಸ್ ಹಾಕಿರ್ತಾರೆ ಆನ್ಲೈನಲ್ಲಿ. ಬಟ್ ಆಮೇಲೆ ಅದು ಹೋಮ್ ಡೆಲಿವರಿ ಆದಮೇಲೆ ಅದೇ ಒಂಥರ ಇರುತ್ತೆ. ಅದನ್ನ ಮತ್ತೆ ಎಕ್ಸ್ಚೇಂಜ್ ಮಾಡಬೇಕು, ಅದೊಂದು ರಾಮಾಯಣ.
ನೋಡಿ ಎಷ್ಟು ಚೆನ್ನಾಗಿ
ಇಲ್ಲಿ ನಾವು ಡೈರೆಕ್ಟಾಗಿ ಹೋಗಿ ತೊಗೊಳೋಣ ಅಂತೇಳಿದ್ರೆ ಅಲ್ಲಿ ಕಾಸ್ಟ್ ಜಾಸ್ತಿ ಇರುತ್ತೆ.
ರೀ, ರಾಧೆ ಎತ್ಕೊಳೋದ ಕೃಷ್ಣನ ರೀ?
ಏನು ಮಾಡೋಕ್ಕಾಗಲ್ಲ, ಬೇಕಂದರೆ ತೊಗೊಳ್ಳೇಬೇಕು.
ಎಲ್ಲಿದೆ ಆ ಥರ? ಬೇರೆ ಚೆನ್ನಾಗಿದೆ.
ನಾನು welcome to your channel. ಇವತ್ತು ಎಲ್ಲೇ ಹೋಗಿದ್ದೀರಾ? ದೇವಿಗೆ ಹೋಗಿ ನಾನು ಆಫೀಸ್ಕೊಂಡು ಬರ್ತಿದ್ದೀನಿ. ನಮ್ಮ ಅಜ್ಜಿ ಕರ್ಕೊಂಡು ಹೋಗ್ತಿದ್ದೆ.
ಎಲ್ಲಿಗೆ?
ದೇವಿಗೆ.
ಎಲ್ಲಿರೋದು?
ಅಲ್ಲ ಅತ್ತೆ.
ಹ್ಞೂ, ಹೋಗು.
ಬಾಯ್ ಬಾಯ್ ಅಮ್ಮ, ಬಾಯ್ ಬಾಯ್ ಅಮ್ಮ, ಬಾಯ್ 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 ಅಮ್ಮ. ಕಾಸು ಕೊಡು.
ಏನಕ್ಕೆ? ಎಷ್ಟು ಬೇಕು?
ಅಂದು. Thank you.
ಬಿಡಿಸ್ಬಿಟ್ಟೆ.
ಬತ್ತಿ ಕೋಳಿ ಬತ್ತಿ ಚುಟ್ಟು. ಬರ್ತಿದ್ದೀನಿ. Yeah. One, one, ಮಾಡು ಸಾರು.
ಇಟ್ಕೊಂಡಿದ್ದೀನಿ ಬಿಡಮ್ಮ ಗಟ್ಟಿಯಾಗಿ.
ಫ್ರೆಂಡ್ಸ್, ನಾವು ಎಲ್ಲಿಗೆ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ನೆಕ್ಸ್ಟು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಮೆಮೊರಿ ಫುಲ್ ಅಂತ ಬರ್ತಿದೆ, ಅದಕ್ಕೋಸ್ಕರ. ನನ್ನ ವೀಡಿಯೋ ನೋಡಿದ್ರೆ ಯಾವ ಥರ ಇತ್ತು? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಅಲ್ಲಿ ಬೆಲ್ ಐಕನ್ ಕಾಣಿಸುತ್ತೆ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನೀವು ನನಗೆ ಸಬ್ಸ್ಕ್ರೈಬ್ ಆದರೆ ನಾನು ಏನಾದರೂ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. Thank you so much friends, ತುಂಬ ಧನ್ಯವಾದಗಳು. ನನ್ನ ವೀಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿದ್ದಕ್ಕೆ. ತುಂಬ ಚೆನ್ನಾಗಿ ಬರ್ತಿದೆ ವ್ಯೂಸು. ಎಲ್ರಿಗೂ thank you, thank you so much. Bye guys.